Ka Talakattu Ka ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೂರ್ಯನಗರದ SBI ಬ್ಯಾಂಕಿನ ಬ್ರಾಂಚ್ ಮ್ಯಾನೇಜರ್ ನಾನು ಕನ್ನಡದಲ್ಲಿ ಮಾತಾಡೋದಿಲ್ಲ, ಇದು ಇಂಡಿಯಾ, ಅದಕ್ಕೆ ನಾನು ಹಿಂದಿಯಲ್ಲಿ ಮಾತ್ರ ಮಾತಾಡ್ತೀನಿ ಅಂತ ಹೇಳಿ ವಾದ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ಕೇಸ್ಗಳು ಮತ್ತೆ ಜಾಸ್ತಿ ಆಗ್ತಿವೆ. ಕಳೆದ 3 ದಿನಗಳಿಂದ ಆದ ಹಾಹಾಕಾರದ ಮಳೆಯಿಂದ ಸಾಕಷ್ಟು ತೊಂದರೆಗಳು ಉಂಟಾಗಿವೆ. ತಮಿಳುನಾಡು ಮತ್ತೆ ಆಂಧ್ರದ ಬಳಿ ಲೋ ಪ್ರೆಷರ್ ಉಂಟಾಗಿ ಸೈಕ್ಲೋನ್ ಫಾರ್ಮ್ ಆಗಿರೋದ್ರಿಂದ ಈಗ ದಕ್ಷಿಣ ಭಾರತಕ್ಕೆ ಮಳೆಗಾಲ ಬೇಗ ಬಂದು ಹಾಗೆ ಮುಂದುವರಿಯುತ್ತೆ ಅಂತ ಕೂಡ ಹೇಳಲಾಗಿದೆ. ಹಾಸನಿನ ಬಾನು ಮುಷ್ತಾಕ್ ಅನ್ನೋರು ಹಾರ್ಟ್ ಲ್ಯಾಂಪ್ ಅನ್ನೋ ಸಣ್ಣ ಕತೆಗಳ ಬುಕ್ಕಿಗೆ International booker Prize 2025 ಎಂಬ ಅವಾರ್ಡ್ ಸಿಕ್ಕಿದೆ. ಪೆಹಲ್ಗಾಮ್ ತರ ಮತ್ತೆ ಯಾವುದೇ ಘಟನೆಗಳು ನಡಿಬಾರದು ಅಂತ ಇಸ್ರೋ ಅವರು ಬರೋ 3 ವರ್ಷಗಳಲ್ಲಿ 100ರಿಂದ 150 ಸ್ಯಾಟಲೈಟ್ ಗಳನ್ನ ಲಾಂಚ್ ಮಾಡೋ ಉದ್ದೇಶದಲ್ಲಿ ಇದ್ದಾರೆ. ಮೇ 8ರಂದು Attari Wagah border ಅಲ್ಲಿ ನಡೆಯುವ Beating retreat ಅನ್ನೋ ಸಮಾರಂಭವನ್ನ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ನಿಲ್ಲಿಸಲಾಗಿತ್ತು. ಇವತ್ತಿಂದ ಇದನ್ನ ಮತ್ತೆ ಶುರು ಮಾಡಲಿದ್ದಾರೆ. Mizoram ಅನ್ನ ಭಾರತದ ಮೊಟ್ಟ ಮೊದಲ 100% ಲಿಟರೇಟ್ ಸ್ಟೇಟ್ ಆಗಿ ಗುರುತಿಸಲಾಗಿದೆ. ಪ್ರಮುಖ ಫೈನಾನ್ಷಿಯಲ್ ಅಡ್ವೈಸರ್ ಮತ್ತೆ Rich Dad Poor Dad ಅನ್ನೋ ಬುಕ್ ಅನ್ನ ಬರೆದ ರಾಬರ್ಟ್ ಕಿಯೋಸ್ಕಿ ಅವರು ಈಗ ಎಲ್ಲರಿಗೂ ಗೋಲ್ಡ್, ಸಿಲ್ವರ್ ಮತ್ತೆ ಬಿಟ್ಕಾಯಿನ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಹೇಳಿದ್ದಾರೆ. ಚೈನಾ ಮತ್ತೆ ರಷ್ಯಾ ಈಗ ಜಂಟಿಯಾಗಿ ಚಂದ್ರನ ಮೇಲೆ 2035ರ ಒಳಗೆ ಒಂದು ನ್ಯೂಕ್ಲಿಯರ್ ರಿಸರ್ಚ್ ಪವರ್ ಪ್ಲಾಂಟ್ ಅನ್ನ ಸ್ಥಾಪಿಸೋಕೆ ಯೋಚನೆ ಮಾಡಿ. ಪಾಕಿಸ್ತಾನದ ಆಸಿಫ್ ಮುನೀರ್ಗೆ ಆರ್ಮಿ ಚೀಫ್ ಜನರಲ್ ಇಂದ ಅತಿ ದೊಡ್ಡ ಪೋಸ್ಟ್ ಆದ ಫೀಲ್ಡ್ ಮಾರ್ಷಲ್ಗೆ ಪ್ರಮೋಷನ್ ಸಿಕ್ಕಿದೆ. ಈ ಕಡೆ ಯುದ್ಧ ಸೋತು ಎಲ್ಲ ಕಳ್ಕೊಂಡಿದ್ದಕ್ಕೆ ಸೆಲೆಬ್ರೇಟ್ ಮಾಡೋ ದೇಶ ಪಾಕಿಸ್ತಾನ ಒಂದೇ ಅಂತ. ಇದಿಷ್ಟು ಕಳೆದ 24 ಗಂಟೆಯಲ್ಲಿ ಆದ ಘಟನೆಗಳ ಬಗ್ಗೆ ಇರುವ ಹೈಲೈಟ್ಸ್ ಮಾತ್ರ. ಇದರ ಬಗ್ಗೆ ಪೂರ್ತಿ ವಿಚಾರ ತಿಳಿಬೇಕು ಅಂದ್ರೆ ಕೆಳಗಡೆ ಬರ್ತಿರೋ ಕೆಂಪು ಕಲರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೋಡಬಹುದು. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.